ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ.
ಸರ್ ನಮಸ್ತೆ, ಒಂದು Hyundai Accent ಆಯಿತು.
ಹೌದು ಸರ್, Hyundai Accent ಅದು.
ಮಾಡಲ್ ಎಷ್ಟು ಗಾಡಿ?
2018 ಸರ್.
ಓನರ್ ಅಣ್ಣ?
ನಾನು ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ಹೊಸ್ದಾಗಿ ಹಾಕಿರೋದು. ಒಂದು 3-3 ತಿಂಗಳು ರನ್ ಆಗೈತಿ ಈಗ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
1 ಲಕ್ಷ ಚಿಲ್ಲರೆ ಐತೆ ಸರ್.
ಇಂಜಿನ್ ಕಂಡೀಷನ್ ಅಣ್ಣ?
ಗುಡ್ ಕಂಡೀಷನ್ ಐತೆ ಸರ್.
ಎಲ್ಲ ಬೋರ್ಡಲ್ಲ ಗಾಡಿ ಇದು?
ಹೌದು ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರೆಡಿ ಇದೆ.
ಎಷ್ಟು ಬರುತ್ತೆ ನಮ್ಮ ಮೈಲೇಜ್ ಗಾಡಿ?
ಇಲ್ಲೇ ಲೋಕಲ್ ಹೊಡ್ರೆ 18 ಬರುತ್ತೆ ರೀ. NH ಹೊಡೆದ್ರೆ 20. AC ಹಾಕಿದ್ರೆ 20ರೊಳಗೆ ಬರುತ್ತೆ ರೀ. AC ಹಾಕ್ಲಿಲ್ಲ ಅಂದ್ರೆ 20ರ ಮೇಲೆ 21, 20 ಬರ್ತೈತೆ.
ಇದು ಫೀಚರ್ಸ್ ಏನು ಗಾಡಿದ ಒಳಗಡೆ?
ಅದಕ್ಕೆ ಟಚ್ ಇದ್ದಿಲ್ಲ ಸರ್ ಮೊನ್ನೆ. ಟಚ್ಚು ಏನ್ರಿ, ನಾಲ್ಕು ಸ್ಪೀಕರ್ ಹೊಸವು. ಎಲ್ಲ 50% ನಾಲ್ಕು ಟೈರ್ ಇದೆ. ಸ್ಟೆಪ್ನಿನ ಐತಿ.
ಹಾಂ ಹಾಂ ಎಲ್ಲೂ ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಏ ಅಂಥದ್ದೆಲ್ಲ ಏನಿಲ್ರಿ. ರಿವರ್ಸ್ ಕ್ಯಾಮ್ರಾ ಐತಿ. ಮೈಕ್ ಗೀಕ್ ಎಲ್ಲ ಪ್ರತಿಯೊಂದು ಅದು ಮೊನ್ನೆ ಹಾಕ್ಸಿರೋದು ಅದು.
ನೀವು ಹಾಕ್ಸ್ಕೊಂಡಿರೋದಾ?
ಹಾಂ.
Extra fitting?
ಹೌದು ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಕೊಟ್ಟೂರು ಸರ್.
ಪುತ್ತೂರು?
ಕೊಟ್ಟೂರು, ಕೊಟ್ಟೂರು.
ಕೊಟ್ಟೂರು.
ಹಾಂ, ಕೊಟ್ಟೂರು ಬಸವೇಶ್ವರ.
ಯಾವುದು, ತುಮಕೂರಾ?
ಅಲ್ಲ ಸರ್, ಇಲ್ಲಿ ಹೊಸಪೇಟೆ ಹತ್ರ, ಕೂಡ್ಲಿಗಿ ಕೊಟ್ಟೂರು.
ಹಾಂ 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 ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ. ಸರ್, 3.95 ಹಾಕಿ ಸರ್. ಒಂದು 5-10ರಿಂದ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ ಸರ್.
3.95 ಹೇಳ್ತಿದ್ರೆ ಒಂದು 5ರಿಂದ 10 ಸಾವಿರ ಹೆಚ್ಚು ಕಮ್ಮಿ.
ಹ್ಞೂ ಸರ್.
ಒಂದು 3, 3.80, 3.85 ಕೊಡ್ತೀರಾ?
ಹ್ಞೂ ಸರ್, ನಿಮ್ಮ ಚಾನಲ್ನ ಬಂದ್ರೆ ಇನ್ನೂ 10,000 ಕಮ್ಮಿ ಮಾಡ್ತೀವಿ ಸರ್.
ಇನ್ನೊಂದು 10,000 ಹೆಚ್ಚು ಕಮ್ಮಿ ಆಗ್ತದೆ.
ಹೌದು.
Hyundai Accent ಎಲ್ಲ ಬೋರ್ಡ್ ಗಾಡಿ, ಮಾಡಲ್ ಎಷ್ಟು ಅಂದ್ರೆ 2000?
2018 ಸರ್, ಮೂರನೇ ಓನರು, FC, insurance ಎಲ್ಲ ಕ್ಲಿಯರಿಟಿ ಎಲ್ಲ ಇದೆ ಐತಿ. ಹಾಂ, ಮೊನ್ನೆ GPS ಹಾಕ್ಸೇ ಬಂದೀನಿ.
GPS ಹಾಕ್ಸಿದ್ದೀರಾ?
ಹೌದು ಸರ್, GPS ಹಾಕ್ಸಿದ ಮ್ಯಾಗ ಅದು ನಮ್ಮ ಹೆಸರ ಮೇಲೆ ಆಗಿದ್ದು. ತಗೊಂಡು ನಾನೀಗ 4 ತಿಂಗಳಾಗೈತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನಾನೀಗ ಇದನ್ ಮಾಡ್ಬೇಕಂತ, ಹೊಸ ಬಂತ ಶಿಫ್ಟ್.
ಓಕೆ ಓಕೆ
ಆ ಗಾಡಿ ಮಾಡ್ಬೇಕಂತಂದ ನಾನೀಗ ಈ ಗಾಡಿ ಕೊಡ್ತಾ ಇದ್ದೀನಿ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ನಿಮ್ಗ ನಿಮ್ಮ ಮತ್ತೆಗಂದ ಬಂದೆ ಅಂದ್ರೆ ಇನ್ನೂ 10,000 ಕಮ್ಮಿ ಮಾಡಿ ಕೊಡ್ತೀವಿ ಸರ್ ನಾವು.
ಈಗ 3.85 ಹೇಳ್ತಿದ್ದೀರಾ?
ಹ್ಞೂ sir.
Okay okay, thank you. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.